ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು V.B. Mallappa. Harapanahalli ತಾಲೂಕಿನ ಅರಸೀಕೆರೆ ಗ್ರಾಮದ ಆರಕ್ಷಕ ಠಾಣೆಯಲ್ಲಿಂದು ಅರಸೀಕೆರೆ ಸಮುದಾಯ ಆರೋಗ್ಯ ಕೇಂದ್ರದ ವತಿಯಿಂದ ಪೊಲೀಸ್ ಸಿಬ್ಬಂದಿಗಳಿಗೆ ಆರೋಗ್ಯ ತಪಾಸಣೆ ನಡೆಸಲಾಯಿತು. ಡಾ.ನಿಖಿಲ್ ಮಾತನಾಡಿ, ಅರಸೀಕೆರೆ ಪೊಲೀಸ್ ಸಿಬ್ಬಂದಿಗಳಿಗೆ ಬಿಡುವಿಲ್ಲದ ಕೆಲಸದ ಒತ್ತಡದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು ಆರೋಗ್ಯ ಕಾಳಜಿ, ರಕ್ಷಣೆ, ತಪಾಸಣೆಗೆ ಸಮಯವಿರುವುದಿಲ್ಲ. ಪೊಲೀಸ್ ಸಿಬ್ಬಂದಿಗಳಿಗೆ ಬಿಪಿ, ಸಕ್ಕರೆ ಕಾಯಿಲೆ, ದಂತ ಚಿಕಿತ್ಸೆ, ಎತ್ತರ, ತೂಕ, ಆಹಾರ ಕ್ರಮ, ಸಾಂಕ್ರಾಮಿಕ ರೋಗಗಳಿಗೆ ತಪಾಸಣೆ ಮಾಡಲಾಯಿತು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಪಿಎಸ್ಐ ಕೆ. ರಂಗಯ್ಯ, ಡಾ.ಮೆಹಬೂಬ್ ಅಲಿ, ಡಾ.ನಿಖಿಲ್, ಪೊಲೀಸ್ ಸಿಬ್ಬಂದಿಗಳಾದ ಎಎಸ್ಐ ಸದಾನಂದ, ಹಸೇನ್ ಸಾಬ್, ಹರೀಶ್, ಎಂ. ಕೊಟ್ರೇಶ್, ಹನುಮಂತ್, ರವಿಕುಮಾರ್, ದಾದಾಪೀರ್, ವೀರಮ್ಮ, ಆರೋಗ್ಯ ಇಲಾಖೆಯ ಬಾಲಚಂದ್ರ, ಸಿಂಧು ಪಾಟೀಲ್, ಮಂಜುನಾಥ್, ರಮೇಶ್, ಸಂತೋಷ್ ಹಾಗೂ ಆಶಾ ಕಾರ್ಯಕರ್ತೆ ಪಿ. ಸುಶೀಲ್ ಇದ್ದರು. ವರದಿ ಮಹೇಶ್, ಅರಸೀಕೆರೆ.
ಅಸಾಂಕ್ರಾಮಿಕ ರೋಗಗಳ ತಪಾಸಣೆ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಶಿಬಿರದಲ್ಲಿ ಸಿಬ್ಬಂದಿಯವರಿಗೆ ಬಿಪಿ, ಶುಗರು, ದಂತ ತಪಾಸಣೆ ಹಾಗೂ ಅವರ ಎತ್ತರ ಮತ್ತು ತೂಕ ಚೆಕ್ ಮಾಡಿ BMI ಅನ್ನು ಚೆಕ್ ಮಾಡಲಾಗಿತ್ತು. ಇದಾದ ಮೇಲೆ ಅವರಿಗೆ ಆರೋಗ್ಯದ ಬಗ್ಗೆ ಕೌನ್ಸಿಲಿಂಗ್ ಅನ್ನು ನೀಡಲಾಗಿತ್ತು.
ಸರ್ ತಳ್ಸಿ.